ಅಂಗಡಿ ಚಾಲು ಆಗಿ ಒಂದೆರಡು ಗಿರಾಕಿ ಬಂದಿಲ್ಲ, ಭಿಕ್ಷುಕರು ಬರೋದು ಚಾಲು ಆತ್ ನೋಡಪ್ಪ. ಇದ್ರ ಅವನ್ ಹಡ್ಡಿ. ಮುಂದೆ ಹೋಗಪ್ಪ, ಚಿಲ್ಲರಿಲ್ಲ.
ಅಣ್ಣ
ಏ ಏನಣ್ಣ, ಮುಂದೆ ಹೋಗಿ, ಚಿಲ್ಲರಿಲ್ಲ.
ಅಣ್ಣ
ಏ ಎಮ್ಮಿ ಒದರ್ದಂಗ ಎದಕ್ ಒದರಾಕತ್ತೀವೋ? ಚಿಲ್ಲರಿಲ್ಲ ಅನ್ನಾಕತ್ತೇನಿಲ್ಲ.
ಅಣ್ಣ
ಮುಂದೆ ಹೋಗಪ್ಪ, ಅಲ್ಲಿ ಮುಂದೆ ಹೋಗಿ, ಚಿಲ್ಲರಿಲ್ಲ. ಇವತ್ತ ತಗದೇನ ಅಂಗಡಿ.
ಅಣ್ಣ
ಏ ಇಲ್ಲ ಅನ್ನಾಕತ್ತೇನಿಲ್ಲ. ಏನ್ ಅಣ್ಣ ಅಣ್ಣ ಅಂದ್ರ?
ಅಣ್ಣ
ಗಿರಾಕಿ ಆಗಿಲ್ಲ, ಗಿರಾಕಿ ಆಗಿಲ್ಲ. ಎಲ್ಲಿಂದ್ರ ಕೊಡ್ಬೇಕು ನಿನಗ?
ಅಣ್ಣ ಅಣ್ಣ ರೊಕ್ಕ ಬೇಡಣ್ಣ.
ಮತ್ತೇನ್ ಕೊಡ್ಲಿ?
ಪಾನ್ ಪಾನ್ ಹಾ, ಪಾನ್ ಕೊಡೋಣ.
ಪಾನ? ಪಾನ್ ಇಪ್ಪತ್ತೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಐತಪ್ಪ.
ಆ ಪಾನ್ ಪಾನ್ ಅಣ್ಣ, ಪಾನ್ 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 ಕೊಡೋಣ.
ಏ ಎಲ್ಲೆಲ್ಲಿಂತ್ರ ಬರ್ತಿರ್ಲಿ ಅಪ್ಪ.
ಅಣ್ಣ ಗುಂಡ್ಕಲ್ ಹಾಕಣ.
ಗುಂಡಕಲ್ಲ ಆನಿಕಲ್ ಹಾಕ್ಲೇನ ಒಂದ್ ನಾಲ್ಕ?
ಹಾ ಅಣ್ಣ,
ಲೇ ಬಾಡನಿಕೆ ಗುಲ್ಕನ, ಅದು ಗುಲ್ಕನ.
ಹಾ ಅದ ಹಾಕಣ.
ಗುಂಡಕಲ್ ಅಂತ ಗುಂಡಕಲ್ಲ. ಗುಲ್ಕನ್ ಅಷ್ಟ ಹಾಕ್ತೇನಿ, ಮತ್ತೇನು ಹಾಕುದಿಲ್ಲ. ನಿನಗ ಪಾನ್ ಕೊಡಾಕತ್ತಿದ್ದ ಹೆಚ್ಚಿದ್ಲೆ.
ಹಾಕಣ, ಹೇಳ್ತೇನ ನಿನಗೆ.
ಆತ್ ನೋಡು, ಗುಲ್ಕನ್ ಹಾಕ್ಯಾನೆ, ಮುಗೀತೆ.
ಅಣ್ಣ ಸ್ವಲ್ಪ ಹಾಲಡಿಕೆ ಹಾಕಣ.
ಅಡ್ಕಿನೂ ಹಾಕ್ಬೇಕ ಅಲ್ಲೇ ಈಗ?
ಹಾಕಣ
ಏನೇನ್ ಹಾಕ್ಬೇಕಲೇ, ಎಲ್ಲಾ ಪಾನ್ ಮಾಡ್ಕೊಟ್ಟು ಬಿಡ್ತಿದ್ನಲ್ಲ ಇಪ್ಪತ್ತೈದು ರೂಪಾಯ್ದೆ.
ಅಣ್ಣ.
ಅಣ್ಣ ಅಂತ ಅನ್ಬ್ಯಾಡ್ಲಿ, ನನಗೆ ಯಾರು ಅಣ್ಣ ತಮ್ಮ ಹೇಳೋರು ಯಾರು ಇಲ್ಲ ನೋಡ. ಮುಗೀತ್ ನೋಡಿ, ಅಡಿಕೆನೂ ಹಾಕಿದೆ, ಗುಲ್ಕನು ಹಾಕಿದೆ. ಅಣ್ಣ ಹಲ್ವಾ ಹಾಕಣ, ಹಲ್ವಾ ಇದು ಹಾಕ್ಲಣ್ಣ. ಅಣ್ಣ ಬಳಿ ಸ್ವಲ್ಪ. ಇಲ್ಲ ಮುಗೀತ್, ಇಲ್ಲ ಮುಗೀತು, ಇಲ್ಲ ಇಲ್ಲ.
ಚಲೋ ಐತಿಲ್ಲ, ಮಸ್ತ್ ಐತಿಲ್ಲ?
ಅಣ್ಣ ಚಲೋ ಐತಿ. ಆಗ ಎರಡು ರೂಪಾಯಿ ಕೊಡತ್ತಿದ್ದಲ್ಲ, ಕೊಡೋಣ.
ಏ ನಡಿ.